ಈ ಈ ಇಂಥ ಒಂದು ಪ್ರಕರಣ ನಮಗೂ ಹೊಸದು. ಈ ರೀತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದು. ಡಿಪ್ಲೊಮ್ಯಾಟಿಕ್ ಪಾಸನ್ನು ವಜಾ ಮಾಡ್ತಕ್ಕಂಥದ್ದಕ್ಕೆ, ರದ್ದು ಮಾಡ್ತಕ್ಕಂಥದ್ದಕ್ಕೆ ಕಾನೂನು ವ್ಯಾಪ್ತಿಯೊಳಗೆ ಏನಿದೆ, ನಮ್ಮ ಅಧಿಕಾರಿಗಳು, ನಮ್ಮ ಕಾನೂನು ತಜ್ಞರೇನಿದ್ದಾರೆ ಅವ್ರನ್ನ ಕರೆಸಿ ಚರ್ಚೆ ಮಾಡಿ ಇರ್ತಕ್ಕಂಥ ಲೂಪ್ ಹೋಲ್ಸ್ ಏನಾದರೂ ಇದ್ದರೆ ಕೇಂದ್ರ ಸರ್ಕಾರದ ಮುಂದೆ ಯಾರಾದರೂ ನಮ್ಮ ಅಧಿಕಾರಿಗಳನ್ನೇ ಕಳಿಸಿ, ಮ್ಯಾನ್ಯುಯಲಿ ಕಳಿಸಿ. ಯಾವುದು ಲೆಟ್ರ್ ಬರೆದ್ರಾಗುತ್ತಾ? ಲೆಟ್ರ್ ಬರೆದ್ರಾಗಲ್ಲ. ಹೋಗಿ ಅಲ್ಲಿ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಇವತ್ತು ಈ ಒಂದು ಪ್ರಮಾಣ ಏನಿದೆ, ಇಲ್ಲಿ ಆಗಿರ್ತಕ್ಕಂಥ ಇಂಥ ಒಂದು ಕೆಟ್ಟ ಒಂದು ಹೀನಾಯ ಘಟನೆ, ಇಂಥ ಒಂದು ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದಲೂ ಇದಕ್ಕೆ ಸಹಕಾರವನ್ನು ಪಡಿಬೇಕಾಗ್ತದೆ, ಪಡಿಬೇಕು ಅಂತಕ್ಕಂಥ ನಾನು ಅವರಿಗೆ ಸಲಹೆ ಕೊಡ್ತೀನಿ.
ಏ ಒಂದೇ ನಿಮಿಷ ಇರು.
ಅಣ್ಣ ಅಣ್ಣ ನಮ್ಮನ್ ಭೂಮಿ
ಏ ಬಾಮ್ಮ ಇಲ್ಲಿ, ಆ ಅಮ್ಮನ್ನ ಕೇಳ್ಬಿಟ್ರೆ ಬಾಮ್ಮ. ರೈತರು ರೈತರು ಇಂಟರ್ವ್ಯೂ ಮಾಡ್ಬಿಡು.
ಹೊಗೆ ಸೊಪ್ಪು ಹಾಳಾಗಿರೋದು.
ಇದು ಆ ಎಮ್ಮ ಹೊಗೆ ಸೊಪ್ಪು ಬೆಳೆದಿರೋದು, ಬೆಳೆ ಹಾಳಾಗಿರೋದಣ್ಣ ಇದು.